ಸಾ ನಿ ರಿ ಸ ನಿ ದ ಪ ಪ ಸಾ ನಿ ರಿ ಸ ನಿ ದ ಪ ಪ ರಿ ಸ ರಿ ಗ ಪ ಮ ಗ ರಿ ಸಾ. ಸಾ ನಿ ರಿ ಸ ನಿ ದ ಪ ಪ ಸಾ ನಿ ರಿ ಸ ನಿ ದ ಪ ಪ ರಿ ಸ ರಿ ಗ ಪ ಮ ಗ ರಿ ಸಾ.
PRATIMA TRUST ಕಳೆದ ಹದಿನಾರು ವರ್ಷಗಳಿಂದ ನಿರಂತರವಾಗಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ವಿಶೇಷವಾಗಿ ದೇಸಿ ಸಂಸ್ಕೃತಿಯನ್ನು ಪ್ರತಿಬಿಂಬಿಸ್ತಾ ಬರ್ತಾ ಇದೆ. ಅವುಗಳಲ್ಲಿ ವಾರ್ಷಿಕ ಶಿಬಿರ ಬಹುಮುಖ್ಯವಾಗಿದೆ. ಈ ವಾರ್ಷಿಕ ಶಿಬಿರದಲ್ಲಿ ಮಕ್ಕಳಿಗೆ ಕಂಸಾಳೆ, ಕೋಲಾಟ, ರಂಗದ ಕುಣಿತ, ನಾಟಕ ಇನ್ನೂ ಮುಂತಾದವುಗಳನ್ನು ಹೇಳ್ಕೊಡ್ಲಾಗ್ತಾ ಇದೆ. ಈ ಬಾರಿ ಕೋಲಾಟವನ್ನು ಸುಶೀಲಾ ರಾಮರಾವ್ ಹಾಗೂ ರಮಾ ಮೇಡಮ್ ಅವರು ಮಕ್ಕಳಿಗೆ ಅಚ್ಚುಕಟ್ಟಾಗಿ ಹೇಳ್ಕೊಟ್ಟಿದ್ದಾರೆ. ಇನ್ನುಳಿದಂತೆ ಇತರ ಕಲೆಗಳನ್ನು ನಮ್ಮ ಸಂಘದ ಅಧ್ಯಕ್ಷರಾದ ಉಮೇಶ್ ತೆಂಕನಹಳ್ಳಿ ಅವರು ನಿರ್ದೇಶನ ಮಾಡಿ ಮಕ್ಕಳನ್ನು ಸಜ್ಜುಗೊಳಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ.
ನಮಸ್ಕಾರ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮ ತರಬೇತಿ ಶಿಬಿರಗಳು ಮುಕ್ತಾಯಗೊಂಡಿದ್ದು, ಇದೇ ಫೆಬ್ರವರಿ ಎರಡನೇ ತಾರೀಕು ನಡೆಯಲಿರುವ ನಮ್ಮ ಪ್ರತಿಮೋತ್ಸವದಲ್ಲಿ ಎಲ್ಲ ಮಕ್ಕಳು ತಮ್ಮ ಕಲೆಗಳನ್ನು ಪ್ರದರ್ಶನ ಮಾಡಲಿದ್ದಾರೆ. ತಾವುಗಳೆಲ್ಲರೂ ಆಗಮಿಸಿ ಮಕ್ಕಳಿಗೆ ಪ್ರೋತ್ಸಾಹಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.